ನನ್ನವಳು ನನ್ನವಳು ನನ್ನೊಲುಮೆ ತೇರವಳು, ನನ್ನವಳು ನನ್ನವಳು ನನ್ನೊಲುಮೆ ತೇರವಳು, ನನ್ನೆದೆಯ ತೋಟದಲ್ಲಿ ತಾನರಳಿ ನಿಂದವಳು, ನನ್ನೆದೆಯ ತೋಟದಲ್ಲಿ ತಾನರಳಿ ನಿಂದವಳು. ನನ್ನವಳು ನಡೆದಾಡಲರ ಸಂಚೆ ನಾಚುವುದು, ನನ್ನವಳು ನಡೆದಾಡಲರ ಸಂಚೆ ನಾಚುವುದು, ನನ್ನವಳ ವೇಣಿಯಲಿ ಮಿಡಿನಾಗ ಕುಣಿಯುವುದು, ನನ್ನವಳ ವೇಣಿಯಲಿ ಮಿಡಿನಾಗ ಕುಣಿಯುವುದು, ನನ್ನವಳ ನೈದಿಲೆಯ ಮೊಗ್ಗುಗಳು, ನನ್ನವಳ ಕಣ್ಣೆರಡು ನೈದಿಲೆಯ ಮೊಗ್ಗುಗಳು. ನನ್ನವಳು ಜೊತೆ ಇರಲು ಬಾಳೆಲ್ಲ ಮುಂಬಿಸಿಲು, ನನ್ನವಳು ಜೊತೆ ಇರಲು ಬಾಳೆಲ್ಲ ಮುಂಬಿಸಿಲು. ನನ್ನವಳು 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 ನನ್ನೊಲುಮೆ ತೇರವಳು, ನನ್ನೆದೆಯ ತೋಟದಲ್ಲಿ ತಾನರಳಿ ನಿಂದವಳು, ನನ್ನೆದೆಯ ತೋಟದಲ್ಲಿ ತಾನರಳಿ ನಿಂದವಳು.
ಬಹಳ ಸೊಗಸಾಗಿದ್ದಾಳೆ.
ನಿನ್ನವಳು?
ನೋಡ್ಬೇಕಾ?
ಹೌದು.
ಇಲ್ಲೇ ಇತ್ತು, ಬೇರೆ ಎಲ್ಲೂ ನೋಡ್ಬೇಡ.
ಹಾ, ಆಯ್ತು.
ನಾ ತೋರಿಸ್ದಲ್ಲೇ ನೋಡ್ಬೇಕು. ನನ್ನವಳು ಹೇಗಿದ್ದಾಳೆ ಗೊತ್ತಾ?
ನನ್ನವಳು ನನ್ನವಳು ನನ್ನೊಲುಮೆ ತೇರವಳು, ನನ್ನವಳು ನನ್ನವಳು ನನ್ನೊಲುಮೆ ತೇರವಳು, ನನ್ನವಳು ನನ್ನವಳು ನನ್ನೊಲುಮೆ ತೇರವಳು, ನನ್ನೆದೆಯ ತೋಟದಲ್ಲಿ ತಾನರಳಿ ನಿಂದವಳು, ನನ್ನೆದೆಯ ತೋಟದಲ್ಲಿ ತಾನರಳಿ ನಿಂದವಳು.
ನನ್ನವಳ ಕಾಲ್ಗೆಜ್ಜೆ ಸರಿಗಮ ಹಾಡುವುದು. ಆ ಆ ಆ ಆ ಆ ಆ ಆ ಆ ನನ್ನವಳ ಕಾಲ್ಗೆಜ್ಜೆ ಸರಿಗಮ ಹಾಡುವುದು, ನನ್ನವಳ ಕಾಲ್ಗೆಜ್ಜೆ ಸರಿಗಮ ಹಾಡುವುದು, ನನ್ನವಳ ಕುಡಿನೋಟ ಚಂದಿರನ ತೋರುವುದು, ನನ್ನವಳ ಕುಡಿನೋಟ ಚಂದಿರನ ತೋರುವುದು, ನನ್ನವಳ ಮುಡಿಯಲ್ಲಿ ಮಧುಭೃಂಗ ಸಾಲುಗಳು, ನನ್ನವಳ ಮುಡಿಯಲ್ಲಿ ಮಧುಭೃಂಗ ಸಾಲುಗಳು, ನನ್ನವಳು ಜೊತೆ ಇರಲು ಬಾಳೆಲ್ಲ ಬೊಂಬಿಸಿಲು, ನನ್ನವಳು ಜೊತೆ ಇರಲು ಬಾಳೆಲ್ಲ ಬೊಂಬಿಸಿಲು, ನನ್ನವಳು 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 ನನ್ನಲುಮೆ ತೇರವಳು, ನನ್ನೆದೆಯ ತೋಟದಲ್ಲಿ ತಾನರಳಿ ನಿಂದವಳು, ನನ್ನೆದೆಯ ತೋಟದಲ್ಲಿ ತಾನರಳಿ ನಿಂದವಳು. ತೋಂತನ ತನನ ದೀಂತನ ತೋಂತನ ತನನ ದೀಂತನ ತೋಂತನ ದೀಂತನ ತೋಂತನನ ತಿತಿತ್ತೋ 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 ತೋಂ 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 ತೋಂ. ತೈ ತೈ ತದಿನಂ ತೈ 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 ತದಿನಂ ತೈ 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 ತಧಿ. ಆ ಆ ಆ
ಹಲೋ, ನೋಡಿದ್ಯಾ ಹೇಗಿದ್ದಾಳೆ?
ನೋಡ್ದೆ ನೋಡ್ದೆ,
ನೋಡ್ದೆ ನೋಡ್ದೆ ಅಲ್ಲ, ಹೇಗಿದ್ದಾಳೆ ನೋಡ್ಬೇಕು.
ಆ
ನನ್ನವಳು ಹಾಗಿದ್ದಾಳೆ.
ನನ್ನವಳು ಹೀಗಿದ್ದಾಳೆ.
ಆ ಆ ನನ್ನವಳು ನನ್ನವಳು ನನ್ನಲುಮೆ ತೇರವಳು, ನನ್ನೆದೆಯ ತೋಟದಲ್ಲಿ ತಾನರಳಿ ನಿಂದವಳು, ನನ್ನವಳು ನನ್ನವಳು ನನ್ನಲುಮೆ ತೇರವಳು, ನನ್ನೆದೆಯ ತೋಟದಲ್ಲಿ ತಾನರಳಿ ನಿಂದಳು. ತದಿಂತರಿಗಿಡತಗದೋ ತದಿಂತರಿಗಿಡತಗದೈ ತದಿಂತರಿಗಿಡತಗ ದೀಂ ತತ್ತ ದಿಂತರಿಗಿಡತಗ ದೀಂ ತತ್ತ ದಿಂತರಿಗಿಡತಗ ದೀಂ ತತ್ತ ದಿಂಗಿಡತಗ ದಿನ ದಿಂಗಿಡತಗ ದಿನ ದಿಂಗಿಡತಗ ದಿನ ದಿಂಗಿಡತಗ ದಿನ ದಿಂಗಿಡತಗ ದಿನ ದಿಂಗಿಡತಗ ದಿನ ದಿಂಗಿಡತಗ ತತ್ತ. ನನ್ನವಳು ನನ್ನವಳು ನನ್ನಲುಮೆ ತೇರವಳು, ನನ್ನೆದೆಯ ತೋಟದಲ್ಲಿ ತಾನರಳಿ ನಿಂದಳು. ಆ ಆ ಆ ಆ ಆ ಆ ನನ್ನವಳು.
ಓ ಮಿತ್ರ, ಇದು ಕನಸಾದ್ರೂ ಸಹ ಪ್ರತ್ಯಕ್ಷವಾಗಿ ನಮ್ಮ ಕಣ್ಣೆದುರಿಗೆ ಬಂದು ನಿಂತ ಹಾಗೆ ನಮ್ಮ ಅನುಭವಕ್ಕೆ ಬಂದದ್ದು ಸುಳ್ಳಲ್ಲ.
ಏನಯ್ಯ? ಹೌದು, ಖಂಡಿತ ಹೌದು.
ನನ್ನವಳನ್ನು ನಾನು ತೋರಿಸಿದೆ.
ನನ್ನವಳನ್ನು ನಾನು ತೋರಿಸಿದೆ.
ಹೇಗಿದ್ದಾಳೆ ನನ್ನವಳು?
ನೋಡ್ದೆ ನೋಡ್ದೆ ನೋಡಿದ್ನ.
ನೋಡಿದೆ?
ಹಾ, ಬೇಸರ ಮಾಡಬೇಡ, ನಾನು ನೇರವಾಗಿ ಇದ್ದಿದ್ದನ್ನು ಇದ್ದ ಹಾಗೆ ಹೇಳ್ತೇನೆ.
ಹೇಗಿದ್ದಾಳೆ? ಇಲ್ಲಪ್ಪ. ಹಾ, ಹಾಗೆ ಇರ್ಬೇಕು. ಹಾ
ನಿನ್ನವಳನ್ನು ನೋಡದೆ ನನ್ನವಳಷ್ಟು ಚಂದ ಅಲ್ಲ ಅವಳು, ನನ್ನವಳು ಚಂದ.
ಹಾ, ಸರಿ, ನಾವು ಪ್ರೀತಿ ಮಾಡಿದ ಹುಡುಗಿ ನಮಗ್ ಚಂದ ಕಂಡ್ರೆ ಒಳ್ಳೇದು.
ಹ, ಹೌದಾ?
ಹೌದು ಹೌದು ಮಿತ್ರ, ನಾನು ನಿನ್ನವಳನ್ನು ನೋಡಿದೆ.
ಹ, ಹೇಗ ಹೇಗ ಎಷ್ಟು ಚಂದ.
ನಿಜವಾಗಿ ನಿಜವಾಗಿ ಚಂದ. ಹೌದು.
ಹಾ, ಇಲ್ಲಪ್ಪ.
ಹಾ, ನೀ ಬೇಸರ ಮಾಡ್ಕೊಳ್ಬಾರ್ದು, ಮಾನಸಿಕ ಆಗ್ಬಾರ್ದು.
ಛೇ ಛೇ.
ಮಿತ್ರ, ನಿನ್ನವಳನ್ನು ನೋಡಿದೆ ಚಂದ ಅಲ್ಲ ಅಂತ ಅಲ್ಲ, ಆದ್ರೆ ನಿನಗಿಂತ ಸ್ವಲ್ಪ ಎತ್ತರವು ಅಂತ.
ಹ ಹ, ಚಂದ ಚಂದವೇ.
ಹೇ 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 ಹೇ, ಮಾನಸಿಕ ಆಯ್ತಲ್ಲ ಘನ ಅಲಂಕಾರ ಮಾನಸಿಕ ಆಯ್ತನ?
ಇಲ್ಲಪ್ಪ, ಹೋಗೋ ಯೋಚನೆ ಮಾಡಿದ್ದು ನಾನು.
ಮತ್ತೆ ಬೇಸರ ಮಾಡ್ಕೊಳ್ಳೋದಿಲ್ಲ ಅಂತ. ಓ ಹಾಗೆ
ಹಾ, ನನ್ನವಳು ನನಗಿಂತ ಸ್ವಲ್ಪ ಎತ್ತರ ಹೌದು.
ಅಲ್ವಾ?
ಅದು ಒಂದು ನಿಂಗೆ ವಿಷಯ ಗೊತ್ತಿಲ್ಲ, ನಾವು ಮದುವೆ ಆಗುವ ಹುಡುಗಿ ನಮಗಿಂತ ಸ್ವಲ್ಪ ಎತ್ತರ ಇರಬೇಕು.
ಏನು? ಹಾ, ಯಾಕೆ?
ಭಾಗ್ಯಲಕ್ಷ್ಮಿ ಒಲಿತಾಳೆ. ಹಾ,
ಹೇ, ಅದನ್ನ ನೋಡೇ ಪ್ರೀತಿ ಮಾಡಿದ್ದೀರಾ?
ಅದೊಂದೇ ಲೆಕ್ಕಾಚಾರ ಇತ್ತ ಸಾಯಿಲೆ. ಹಾ, ಹಾಗಲ್ಲ, ಏನೇ ಇದ್ರು
ಇಷ್ಟು ಇಷ್ಟು ಇಷ್ಟರೊಳಗೆ ಕಳ್ಕೊಳ್ಳಿಲ್ಲ
ಇಲ್ಲಪ್ಪ, ಹಾಗಲ್ವ. ಯಾಕೆ ಗೊತ್ತುಂಟ, ಈ ವಿಭಾಗದಲ್ಲಿ ನನಗೆ ಬೇಸರ ಇಲ್ವೇ ಇಲ್ಲ. ನನ್ನವಳು ನನಗಿಂತ ಎತ್ತರ ಎನ್ನುವ ಕಾರಣಕ್ಕಾಗಿ ಬೇಸರ ಅಲ್ವಾ, ನನ್ನ ತಲೆ ಬಿಸಿಯೇ ಬೇರೆ.
ಮತ್ತೆ ಎಂತ
ನಾನೊಂದು ಸ್ವಲ್ಪ ಕುಳ್ಳಾಗೋದ್ನಲ್ಲ ಅಂತ ತಲೆ ಬಿಸಿ
ನಿನ್ನ ಮತ್ತೆ ಎಂತ ಆಯ್ತು ಅದು ಹೇಳಿದ್ದು?
ಅಂದ್ರೆ ಒಂದೇ.
ನಾ ಹೇಳಿದ್ದಂತು ನೀ ಹೇಳಿದ್ದಂತು ಮತ್ತೆ ಹಾಗಲ್ಲ ಮಿತ್ರ, ನನ್ನವಳು ಎಷ್ಟೊತ್ತಿ ಸಿಗ್ತಾಳೆ ಅಂತ ಗೊತ್ತಿಲ್ಲ.
ಹ ಹ ಹ್ಮ್.
ಸಿಕ್ಕಿದ ಮರುಗಳಿಗೆಲ್ಲ ನನ್ನ ಮದುವೆ.
ಏ, ಹೇಗೆ ಹೇಗೆಲ್ಲ ಮದುವೆ ಆಗ್ಬೇಡ, ನಾನಿದ್ದೇನೆ.
ಹಾಗಲ್ವಾ?
ಮತ್ತೆ
ಅವಳು ಸಿಕ್ಕಿದ್ಲು ಎನ್ನುವ ಕಾರಣಕ್ಕಾಗಿ ಹೇಗೇಗೋ ಮದುವೆ ಆಗುವುದಲ್ಲ, ವ್ಯವಸ್ಥಿತವಾಗಿ ಮದುವೆ ಆಗ್ತೇನೆ.
ಹಾ ಹಾ ಹಾ
ಮದುವೆ ಆಗುವ ಸಂದರ್ಭ ಮೊದಲ ಆಮಂತ್ರಣ ಪತ್ರಿಕೆ ನಿನಗೆ.
ಹಾ, ಇಲ್ಲಪ್ಪ.
ಎಷ್ಟೆಷ್ಟೊತ್ತಿಗೆ ಬರುವುದಲ್ಲ ಮಿತ್ರ, ಚಪ್ಪರ ಹಾಕುವುದರಿಂದ ಹಿಡಿದು ಚಪ್ಪರ ತೆಗಿಲುವರೆಗಿರ್ಬೇಕು.
ಹಾ, ನಾ ಬರುವುದಿಲ್ಲ, ನಾ ಬರುವುದೇ ಇಲ್ಲ, ನಾ ಬರುವುದಿಲ್ಲ, ನಾ ಬರುವುದಿಲ್ಲ, ನಾ ಬರುವುದಿಲ್ಲ.
ಅಲ್ಲ, ಯಾಕೆ ಏನಾಯ್ತು ಅನ್ನೋದು ಬೇಡವನ?
ಏ ಪುಣ್ಯಾತ್ಮ, ಸ್ವಲ್ಪ ಆಲೋಚನೆ ಮಾಡು ನೋಡು.
ಏನು?
ಒಂದು ನಾಡಿನ ರಾಜಕುಮಾರನ ನಿನ್ನ ಮದುವೆಗೆ ಬಂದು ಚಪ್ರ ಆಗ್ತಿರುವುದಲ್ಲಿ ನಾನು ಒಂದು ಆಲೋಚನೆ ಮಾಡುವ.
ಸುಮ್ಮನೆ
ಎಂತೆಂತೆಲ್ಲ ಮಾತಾಡಬೇಡ ನೀನು.
ತಡೆ, ಚಪ್ಪರ ಹಾಕುದಾದ್ರೂ ನಿನ್ನ ಹತ್ರ ಆಗ್ತದ?
ಅಲ್ಲ, ಆಗುದಿಲ್ಲ.
ಯಾಕೆ ನೀ ಕುಳ್ಳ?
ಮತ್ತೆ ಮತ್ತೆ ಅದನ್ನೇ ಹೇಳ್ಬೇಡವ.
ಹೇಳ್ಬೇಡ ಅದನ್ನೆಲ್ಲ, ಹೇಳು ಹೇಳು ಹೇಳ್ಬಾರ್ದು ಅದು.
ಆಗ ಅಲ್ವಾ?
ಹಾ, ಮತ್ತೆ?
ನೀವು ಅಷ್ಟೆಲ್ಲ ಬೇಸರ ಮಾಡ್ಕೊಳ್ಳೋದು ಯಾಕೆ?
ಹಾ.
ಅಂದ್ರೆ ಮುಂದಾಳ್ವಿಕೆ ನಿನ್ನದ್ದು ಅಂತ, ಹೊಣೆಗಾರಿಕೆ ನಿನ್ನದ್ದು ಅಂತ.
ಹಾಗೆ.
ನನ್ನ ಸ್ನೇಹಿತನಾಗಿ ಯುವರಾಜನಾಗಿ ಸಂಪೂರ್ಣ ಹೊಣೆಗಾರಿಕೆ ನೀನೇ ಹೊರಬೇಕು ಅಂತ.
ಹಾಗಿದ್ರೆ ಅಡ್ಡಿಲ್ಲ, ಇದ್ರೆ ಅಡ್ಡಿಲ್ಲ. ಇದು ನನ್ನ ಮದುವೆಯ ಮೊದಲ ಆಮಂತ್ರಣ ಪತ್ರಿಕೆ ನಿನಗೆ ಕೊಡುದು ನಾ.
ಹ. ಹಾ, ಕೊಡಬೇಕು.
ಇದು ಊಟದ ಸಮಯಕ್ಕೆ ಮಾತ್ರ ಬರಬೇಡ.
ನೀ ಮತ್ತೆ ಅಷ್ಟಕ್ಕೆ ಮಾತ್ರ ಕರಿಬೇಡ.
ಆ, ಇಲ್ಲಪ್ಪ, ನನ್ನದು ವ್ಯವಸ್ಥಿತವಾದ ಆಮಂತ್ರಣ.
ಹಾ, ಇರ್ಬೇಕು.
ಉಡುಗೊರೆಯೇ ಆಶೀರ್ವಾದ.
ಇದ್ರ ನಂಗೆ ತಲೆ ಬಿಸಿ ಐತಿ ಈಗ. ಈಗ ನಿನಗೆ ಉಡುಗೊರೆ ತರಬೇಕು ಅಂತ ನಿನಗೆ ಯಾವ್ದು ತರ್ರು?
ಯಾವುದಂತ ಆಲೋಚನೆ ಮಾಡಿ ತಗೋ.